ಹಾಂ ಸರ್ ಹೇಳಿ, ಈಗ ಏನು ಕಾಂತಾರ ಅಧ್ಯಾಯ ಸಿನಿಮಾ ಏನು ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ, ಆ ಸಿನಿಮಾದಲ್ಲಿ ಕೂಡ ನೀವು ಕೂಡ ಒಂದು ಭಾಗಿಯಾಗಿದ್ದೀರಾ.
ಸರಿ. ಹಾಂ ಸರ್. ಹಾಂ.
ಮೊದಲಿಗೆ ನೀವು ಏನು ಕಾಂತಾರ ಹೂದೋಟ ಸಿನಿಮಾದ ಒಂದು ಮುಖಂಡನಾಗಿ ಕಾಣಿಸ್ಕೊಂಡಿದ್ದೀರಾ.
ಹ್ಞೂ,
ಆ ಪಾತ್ರ ಬಂದಾಗ ಹೇಗೆ ನೀವು ಆ ಪಾತ್ರ ಹೇಗೆ ನಿಮಗೆ ಸಿಕ್ಕಿದ್ದು?
ಹೌದು. ಪಾತ್ರ ಹೇಗೆ ಸಿಕ್ಕಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪಾ ಈ ಸಿನಿಮಾದಲ್ಲಿ ನಾನು ಜಬ್ಬಜ್ಜ ಅನ್ನೋ ಒಂದು ಪಾತ್ರ, ಅದು ಕಾಂತಾರದ ಕಾಡಿನ ನಾಯಕನ ಪಾತ್ರ.
ಹ್ಞೂ
ಇದು ಅದೇ ಪ್ರೊಡಕ್ಷನ್ ಹೌಸಿಂದ ನನಗೆ ಫೋನ್ ಬಂದು ನಾನು ಹೋಗಿ ಒಂದು ಲುಕ್ ಟೆಸ್ಟ್ ಎಲ್ಲ ಮಾಡಿದ್ರು ಪ್ರಪ್ರಥಮ ಬಾರಿಗೆ.
ಹ್ಞೂ ಹ್ಞೂ
ಲುಕ್ ಟೆಸ್ಟ್ ಮಾಡಿ ಅಂದರೆ ಅವ್ರು ಅಂದ್ಕೊಂಡಿದ್ದ ಕಾಸ್ಟ್ಯೂಮು ಮತ್ತು ಆ ಬಿಯರ್ಡ್ ಅವೆಲ್ಲವೂ ನನಗೆ ಸೂಟ್ ಆಗುತ್ತಾ ಅನ್ನೋದ್ರ ಮೇಲೆ ಅದನ್ನು ಡಿಸೈಡ್ ಮಾಡಿ ಆಮೇಲೆ ನಂತರ ಒಂದಷ್ಟು ವರ್ಕ್ಶಾಪ್ ಮಾಡಿದ್ವಿ ಎಲ್ಲರೂ ಸೇರಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಫೈಟಿಂಗ್ ಆಗ್ಬೋದು, ಮೂಮೆಂಟ್ಸ್ ಆಗ್ಬೋದು, ಆಮೇಲೆ ಒಂದು ಕೋಆರ್ಡಿನೇಷನ್ ಬೇಕಲ್ಲ ಎಲ್ಲರಲ್ಲೂ, ಇಡೀ ಕಾಡಿನ ಹಾಡಿಯ ಎಲ್ಲ ಜನಗಳ ಒಟ್ಟಿಗಿನ ಒಂದು ಒಡನಾಟ ಬೇಕಲ್ಲ, ಅದ್ರದ ಒಂದು ಕೋಆರ್ಡಿನೇಷನ್ಗೋಸ್ಕರ ರಿಹರ್ಸಲ್ಗಳು ಮಾಡಿದ್ವಿ.
ಹ್ಞೂ ಹ್ಞೂ
ಕಲರಿ ಫೈಟ್ ನಮಗೆಲ್ಲರಿಗೂ ಕಲಿಸಿದ್ರು, ಎಲ್ಲರಿಗೂ ಕಲಿಸಿದ್ರು.
ಹ್ಞೂ ಹ್ಞೂ
ರೋಪ್ ಶಾಟ್ಸ್ಗಳು, ರೋಪಲ್ಲಿ ಮೂಮೆಂಟ್ಸ್ಗಳು ಥರ ತಗೊಳ್ಳೋಂಥದ್ದು, ಮತ್ತು ಡ್ಯಾನ್ಸ್ ಮಾಡುವಾಗ ಡ್ಯಾನ್ಸ್ನ ಸಂದರ್ಭದ್ದು, ಆಮೇಲೆ ಇನ್ಕ್ಲೂಡಿಂಗ್ ನಮಗೆ ಕ್ಲೈಮ್ಯಾಕ್ಸಲ್ಲಿ ಫೈಟಿಂಗ್ ಎಲ್ಲ ನಮಗೆ ಕಾಂಪೋಸ್ ಮಾಡಿದರು.
ಹ್ಞೂ ಹ್ಞೂ
ಮಾಡಿ ಎರಡು ಮೂರು ದಿನ ನಮಗೆ ಅದ್ರ ಅದ್ರ ಮೇಲೆ ರಿಹರ್ಸಲ್ ಮಾಡಿಸಿದ್ರು.
ಓಕೆ.
ಇನ್ಕ್ಲೂಡಿಂಗ್ ನಾಯಕ ನಟರಾದಂಥ ರಿಷಬ್ ಶೆಟ್ಟರು ಕೂಡ ಜೊತೆಲೇ ಇದ್ದು ಇರ್ತಿದ್ರು.
ಹ್ಞೂ
ಜೊತೆಲೇ ಇದ್ದು ಅವರು ನಮ್ಮ ಜೊತೆ ರಿಹರ್ಸಲ್ ಮಾಡೋರು, ನಮ್ಮ ಜೊತೆ ಅವರು ಕೂಡ ಏನು ಪ್ರಾಕ್ಟೀಸ್ ಮಾಡ್ತಾ ಇರ್ತಿದ್ರು ಜೊತೆಲಿ.
ಹ್ಞೂ ಹ್ಞೂ
ಸೊ ಕೊನೆಗೆ ನಮಗೆ ಆ ಸ್ಪಾಟ್ ಕರ್ಕೊಂಡೋಗಿ ಲೊಕೇಶನ್ ಎಲ್ಲಿ ಇವರು ಹಾಡಿದ್ದು ಅದು ಹಟ್ಗಳು ಹಾಕಿದ್ರು, ಗುಡಿಸಲುಗಳನ್ನೆಲ್ಲ ಹಾಕಿದ್ರು, ಅಲ್ಲಿ ಕರ್ಕೊಂಡೋಗಿ ಅಲ್ಲೂ ಕೂಡ ನಮ್ಮ ಮೂಮೆಂಟ್ಸ್ಗಳನ್ನೆಲ್ಲ ಮಾಡಿಸಿದ್ರು.
ಹ್ಞೂ
ಅಂದರೆ ನಮಗೆ ಅದು ನಮಗೆ ಒಗ್ಗಬೇಕಲ್ಲ, ಅದು ನಮ್ದು ಅನಿಸ್ಬೇಕಲ್ಲ, ನಮ್ದು ಅನಿಸ್ಬೇಕು, ನಮ್ಮ ಹಾಕಿರೋ ಕಾಸ್ಟ್ಯೂಮ್ಗಳು ನಮ್ದು ಅನಿಸ್ಬೇಕು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಒಟ್ಟು ಸಂಪೂರ್ಣವಾಗಿ ಶೂಟಿಂಗ್ ಶುರು ಆಗೋಕ್ಕೂ ಮೊದಲೇ ಇಷ್ಟು ರೀತಿಯ ತಯಾರಿಗಳನ್ನು ನಾನು ಮಾಡ್ತೀನಿ, ಆಮೇಲೆ ಶೂಟ್ ಶುರು ಮಾಡಿದ್ದು.
ಹ್ಞೂ ಎಸ್ ಸರ್.
ಇದು ಪ್ರಥಮ.
ಜೊತೆಗೆ ಅದು ಮೇಕಪ್ ಅಂತ ಬಂದಾಗ ತುಂಬ ವಿಭಿನ್ನವಾಗಿ ಏನೋ ಒಂದು ಬುಡಕಟ್ಟು ಜನಾಂಗದ ಏನು ಆ ಕಾಡಿನ ಮಧ್ಯೆ ಕಾಡಿನ ದೈವದ ಬಗ್ಗೆ ನಂಬಿಕೊಂಡು ಜೀವನ ಮಾಡೋರು ಮಾಡುವಂಥ ಒಂದು ಪದ್ಧತಿ ಪಾತ್ರಗಳನ್ನ ಮಾಡಿ ಆ ಮೇಕಪ್ಗೆ ಏನು ಟೈಮ್ ತೊಗೊತಿತ್ತಾ?
ಹ್ಞೂ,
ಎಷ್ಟು ಗಂಟೆ ಟೈಮ್ ತೊಗೊತಿತ್ತು?
ಹೌದೌದು. ನಮ್ಗೆ ಏನಾಗ್ತಿತ್ತು ಅಂದರೆ ಇಡೀ ಕಾಂತಾರದ ಎಕ್ಸ್ಪೀರಿಯನ್ಸ್ ಒಂದು ರೀತಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಬಿಡಿ ಅದು.
ಹ್ಞೂ
ಅಂದರೆ ಆಗ ಅದನ್ನು ಸುಮಾರು ಇಂಟರ್ವ್ಯೂಗಳಲ್ಲಿ ರಿಷಬ್ ಶೆಟ್ಟರು ಹೇಳಿದ್ದಾರೆ, ಮತ್ತು ಬೇರೆ ಬೇರೆ ಎಲ್ಲರೂ ಕೂಡ ಅದನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ಅನ್ನೋದೆಲ್ಲ ಒಂದೇ ಆಗಿತ್ತು ಇಡೀ ಸಿನಿಮಾದ ಪ್ರೋಸೆಸ್ಸಲ್ಲಿ. ನಾನು ಆಲ್ಮೋಸ್ಟು ನಾ ತೊಂಬತ್ತಾರು ದಿನಗಳ ಕಾಲ ನಾನು ಶೂಟಲ್ಲಿ ಭಾಗಿಯಾಗಿದ್ದೆ ಇಡೀ ಸಿನಿಮಾದ ಶೂಟಲ್ಲಿ.
ಓಕೆ.
ಹಾಂ, ತೊಂಬತ್ತಾರು ದಿನ ಭಾಗಿಯಾಗಿದ್ದೆ. ಸೊ ತೊಂಬತ್ತಾರು ದಿನದಲ್ಲಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಮತ್ತು ಕೇಳೋರ್ಗೆ ಅಂದರೆ ಅದು ಬೇರೆ ದಿನಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದವರ ಎಕ್ಸ್ಪೀರಿಯನ್ಸ್ ಎಲ್ಲ ಸೇರಿಸಿದ್ರೆ ಹಗಲು ರಾತ್ರಿ ಎಲ್ಲ ಒಂದೇ ಆಗೋಗಿತ್ತು ಅಲ್ಲಿ ನಮ್ಮಲ್ಲಿ.
ಹ್ಞೂ ಓಕೆ.
ಈಗ ಮಧ್ಯ ಉದಾಹರಣೆಗೆ ರಾತ್ರಿ ಎರಡೂವರೆಗೆ ನಮಗೆ ಕಾಲಿರೋದು, ಎರಡೂವರೆ ಮೂರು ಗಂಟೆದಕ್ಕೆ.
ಓಕೆ.
ನಾವು ಹೋಟೆಲಲ್ಲಿ ರೆಡಿಯಾಗಿ ನಮ್ಮನ್ನ ಪಿಕಪ್ ಮಾಡಿ ಲೊಕೇಶನ್ ತಲುಪೋಷ್ಟೊತ್ತಿಗೆ ಒಂದೂವರೆ ಗಂಟೆ ಆಗೋದು. ಅಲ್ಲಿ ನಾವೊಂದು ಮೂರು ನೈಟ್ ನೈಟು ಅದು ನೈಟ್ ನಾವು ನೈಟ್ ನಾವು ನೈಟ್ ಅಂತೀವಿ, ಅದು ಮಾರ್ನಿಂಗು ಅವ್ರಿಗೆ.
ನೈಟು. ಓಹೋ, ನೈಟು. ಓಕೆ <laughs>
ಮಧ್ಯರಾತ್ರಿ ಎರಡೂವರೆ ಅಂತಂದರೆ ಎರಡೂವರೆಗೆ ನಾವು ಎದ್ದು ರೆಡಿ ಆಗಬೇಕಿತ್ತು.
ಓಕೆ.
ಎರಡೂವರೆ ಮೂರು ಗಂಟೆಗೆ ರೆಡಿಯಾಗಿ ಕ ನಮಗೆ ಬಂದು ಕರ್ಕೊಂಡೋಗಿ ಒಂದೂವರೆ ಗಂಟೆ ಜರ್ನಿ. ಅದಾದಮೇಲೆ ಅಲ್ಲಿ ಮೇಕಪ್ ಕೂತ್ರೆ ನನ್ನ ವೈಯಕ್ತಿಕ ನನಗೆ ಮಾಡೋ ಮೇಕಪ್ಪು ಆಲ್ಮೋಸ್ಟ್ ಒಂದೂವರೆ ಗಂಟೆ ಒಂದು ಮುಕ್ಕಾಲು ಗಂಟೆ ತಗೊಳ್ಳೋದು.
ಓಕೆ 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 ಹ್ಞೂ
ಆ ಸಮಯದಲ್ಲಿ ನಾವು ಮೆಡಿಟೇಷನಾದ್ರು ಮಾಡ್ಬೋದು, ನಿದ್ದೆನಾದ್ರು ನಿದ್ದೆನಾದರೂ ಮಾಡಬಹುದು.
ಹ್ಞೂ
ನಮಗೆ ಇಷ್ಟು ಹೌದೌದು ಇಷ್ಟು ಅವಕಾಶ ಇದ್ದರೂ ಅಂದರೆ ಈ ರೀತಿದೆಲ್ಲ ಇತ್ತು. ಆದರೆ ಒಬ್ಬ ನಾಯಕ ನಟರಾಗಿ ಮತ್ತು ನಿರ್ದೇಶಕರಾಗಿ ಮತ್ತು ಇಡೀ ತಂಡದ ಇಡೀ ಪ್ರೊಡಕ್ಷನನ್ನು ಹೆಗಲ ಮೇಲೆ ಹೊತ್ಕೊಂಡಿದ್ದ ರಿಷಬ್ ಶೆಟ್ಟರು ನಿದ್ದೆನೇ ಮಾಡ್ತಿರಲಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ, ಅನಿಸಿಕೆ.
ಹ್ಞೂ ಓಕೆ.
ಮತ್ತು ಅದು ನಮಗೆ ಕಣ್ಣು ಇದ್ದೀವಿ ನಾವು ಇಷ್ಟೆಲ್ಲ ಎರಡೂವರೆಗೆ ಎದ್ದು ಮೂರು ಗಂಟೆಗೆ ಎದ್ದು ನಾವು ಟ್ರಾವೆಲ್ ಮಾಡಿ ಹೋಗಿ ನಾವು ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಅಲ್ಲೊಂದು ಶಾಟ್ ನಡೀತಾ ಇರ್ತಿತ್ತು.
ಹಾಂ ಹ್ಞೂ ಓಕೆ ಓಕೆ ಹಾಂ
ಅಂದರೆ ಬೆಳಗ್ಗೆ ಒಂದು ನಾಲ್ಕು ಜನ ನಾಲ್ಕು ಗಂಟೆಗೆ ನಾಲ್ಕುವರೆಗೆ ಶಾಟ್ ಶುರು ಆಗ್ಬಿಡೋದು ಶೂಟಿಂಗು.
ಓಕೆ ಓಕೆ.
ಅಂದರೆ ಅದು ಲೈಟ್ ಬ್ಯಾಲೆನ್ಸಿಂಗೋಸ್ಕರ ಆಗ್ಬೋದು, ಅಥವಾ ಹಗಲಿನ ಹಗಲು ಹೋಗೋಕೆ ಮೊದಲೇ ರಾತ್ರಿಯ ಕತ್ತಲನ್ನ ಶೂಟ್ ಆಗಿ ಶೂಟಿಂಗ್ ಆಗ್ಬೋದು.
ಹ್ಞೂ ಹ್ಞೂ
ಆ ರೀತಿ ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನ ಹಾಕೊಂಡು ವಿಭಿನ್ನ ರೀತಿಯಲ್ಲಿ ಶೂಟ್ ಮಾಡೋರು. ಅವ್ರು ನಿದ್ದೆನೇ ಮಾಡ್ತಿರ್ಲಿಲ್ಲ ಅಂತ ಅಂತ ಅನ್ಸೋ ರೀತಿ ಅವ್ರು ಮಾಡ್ತಾಯಿದ್ರು ಕೊನೆವರೆಗೂ, Till end.
ಓಕೆ. Yes sir.